ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದ ಅಭ್ಯಾಸವನ್ನು ಮುಂದುವರಿಸುವ. ಈಗಾಗಲೇ ನಾವು ಹಳೆಯ ವಿಡಿಯೋದಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ತಿಳ್ಕೊಂಡೆವು. ಇವತ್ತು ಇತಿಹಾಸದ ವ್ಯಾಪ್ತಿಯನ್ನು ತಿಳ್ಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಹೆಚ್ಚಿನ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಇತಿಹಾಸದ ವ್ಯಾಪ್ತಿಯ ಬಗ್ಗೆ ಕೇಳಿದ್ದಾರೆ. ಇತಿಹಾಸದ ವ್ಯಾಪ್ತಿಯಲ್ಲಿ ಕೂಡ ಅವರು ಪಾಯಿಂಟ್ಸ್ಗಳನ್ನು ಕೊಡಲಿಲ್ಲ. ನಾವು ಆ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ, ಹಾಗೆ ಪಾಯಿಂಟ್ಸನ್ನು ಕೂಡ ಮಾಡಿಕೊಂಡಿದ್ದೇನೆ. ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇತಿಹಾಸದ ವ್ಯಾಪ್ತಿ ಅಂದರೆ ಆ ಇತಿಹಾಸವು ಎಷ್ಟರ ತನಕ ಹಬ್ಬಿಕೊಂಡಿದೆ ಎನ್ನುವಂಥದ್ದನ್ನು ಕಾಣ್ಬೋದು. ಇತಿಹಾಸದ ವ್ಯಾಪ್ತಿಯು ಸಾಕಷ್ಟು ವಿಸ್ತಾರವಾಗಿದೆ, ಅಲ್ಲದೆ ಹಲವು ಹೊಸ ಹೊಸ ವಿಷಯಗಳು ಅದರಲ್ಲಿ ಒಳಗೊಂಡಿರುವಂಥದ್ದನ್ನು ಕಾಣ್ಬೋದು. ಅದು ಬೇರೆ ಬೇರೆ ಅಧ್ಯಯನಗಳನ್ನು ಮಾಡ್ತಾ ಹೋಗುವಂಥದ್ದು. ಕೇವಲ ರಾಜರು, ರಾಜವಂಶಗಳು, ಯುದ್ಧಗಳು, ದಿಗ್ವಿಜಯಗಳು ಮಾತ್ರ ಅಧ್ಯಯನ ಮಾಡದೆ ಮಾನವನಿಗೆ ಸಂಬಂಧಪಟ್ಟಂತಹ ಹಲವಾರು ವಿಷಯಗಳ ಅಧ್ಯಯನ ಕೂಡ ಮಾಡ್ತದೆ. ಸಮಾಜದಲ್ಲಿ ಸಮಾಜದ ಆರ್ಥಿಕ ವಿಷಯ, ದಿನನಿತ್ಯದ ಮಾನವನ ಚಟುವಟಿಕೆ ಇರ್ಬೋದು, ಮಹಿಳೆಯರ ವಿಷಯ, ಮಕ್ಕಳಿಗೆ ಸಂಬಂಧಪಟ್ಟಂತಹ ವಿಷಯ, ಇದೆಲ್ಲ ಕೂಡ ಅಧ್ಯಯನವನ್ನು ಮಾಡುವಂಥದ್ದು ಈ ಇತಿಹಾಸ. ಈ ಇತಿಹಾಸದ ವ್ಯಾಪ್ತಿಯ ಬಗ್ಗೆ ಕೇಳಿದಾಗ ನಾವು ಈ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಬೇಕಾಗ್ತದೆ. ಇತಿಹಾಸದ ವ್ಯಾಪ್ತಿಯು ಒಂದು ವಾಸ್ತವಿಕ ವಿಷಯ. ಇತಿಹಾಸದ ವ್ಯಾಪ್ತಿ ಒಂದು ವಾಸ್ತವಿಕ ವಿಷಯ. ಇತಿಹಾಸದ ವ್ಯಾಪ್ತಿಯು ವೈಜ್ಞಾನಿಕವೂ ಅಲ್ಲದೆ ಕಾಲ್ಪನಿಕ ವಿಷಯ. ಕೇವಲ ವೈಜ್ಞಾನಿಕ ಮಾತ್ರ ಅಲ್ಲ, ಅದು ಕಲ್ಪನೆ. ಕೆಲವೊಂದು ರಾಜವಂಶಸ್ಥರಿದ್ದರು, ಕೆಲವು ರಾಜರು ಈ ರೀತಿಯಾಗಿ ಆಳ್ವಿಕೆ ಮಾಡ್ತಾಯಿದ್ರು ಎನ್ನುವಂಥ ಒಂದು ಕಲ್ಪನೆ ಕೂಡ ಮಾಡ್ತಾಯಿದ್ರು. ಆದ್ದರಿಂದ ಇತಿಹಾಸದ ವ್ಯಾಪ್ತಿಯು ವೈಜ್ಞಾನಿಕವೂ ಅಲ್ಲದೆ ಕಾಲ್ಪನಿಕ ವಿಷಯ. ಕಲಾತ್ಮಕ ವಿಷಯಗಳ ಅಧ್ಯಯನ. ಇತಿಹಾಸವು ಕಲಾತ್ಮಕ ವಿಷಯಗಳ ಅಧ್ಯಯನ. ಇತಿಹಾಸವು ಕೇವಲ ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಷಯ. ಅದೊಂದು ವಿಮರ್ಶೆ ಮಾಡುವಂಥದ್ದು. ಒಂದು ನಾಲ್ಕೈದು ಜನ ಕುಳಿತುಕೊಂಡು ಇತಿಹಾಸದ ಬಗ್ಗೆ, ಆ ಒಂದು ಅರಮನೆಯ ಬಗ್ಗೆ ಇರ್ಬೋದು, ರಾಜರುಗಳ ಬಗ್ಗೆ ವಿಮರ್ಶೆಯನ್ನು ಮಾಡುವಂಥದ್ದು. ಅದು ಇಲ್ಲಿ ನಾಲ್ಕನೇ ಪಾಯಿಂಟ್, ಐದನೇ ಪಾಯಿಂಟ್, ಆರನೇ ಪಾಯಿಂಟಲ್ಲಿ ವಿಶೇಷಣಾತ್ಮಕ ವಿಷಯ. ಇತಿಹಾಸದ ವ್ಯಾಪ್ತಿಯು ವಿಶೇಷಣಾತ್ಮಕ ವಿಷಯ ಆಗಿದೆ. ಗತಕಾಲದ ಇತಿಹಾಸದ ಮೂಲವನ್ನು ಹುಡುಕುವುದು, ಅಂದರೆ ಹಿಂದಿನ ಕಾಲದ ಗತಕಾಲದ ಇತಿಹಾಸದ ಮೂಲ ಎಲ್ಲಿಂದ ಬಂತು ಎನ್ನುವಂಥದ್ದನ್ನು ಹುಡುಕುವುದು ಕೂಡ ಆಗಿದೆ.
ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ. ಇತಿಹಾಸ ಎನ್ನುವಂಥದ್ದು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ ಕೂಡ ಆಗಿದೆ. ಮಾನವನ ಸಾಮಾಜಿಕ ಜೀವನ, ರಾಜಕೀಯ ಸಾಧನೆಗಳು, ಆರ್ಥಿಕ ವ್ಯವಸ್ಥೆ, ಸಾಂಸ್ಕೃತಿಕ ಸಾಧನೆಗಳು, ಸಂವಿಧಾನಾತ್ಮಕ ಅಳವಡಿಕೆ ಕೂಡ ಇತಿಹಾಸದ ವ್ಯಾಪ್ತಿಯಲ್ಲಿ ಒಳಪಡ್ತದೆ. ಆವಾಗ ನಾವು ಬರೀಬೇಕಾದ್ರೂ ಹೇಗೆ ಅಂದರೆ, ಇತಿಹಾಸದ ವ್ಯಾಪ್ತಿಯು ಮಾನವನ ಸಾಮಾಜಿಕ ಜೀವನಕ್ಕೆ ಒಳಪಡ್ತದೆ, ಇತಿಹಾಸದ ವ್ಯಾಪ್ತಿಯು ರಾಜಕೀಯ ಸಾಧನೆಗೆ ಒಳಪಡ್ತದೆ, ಇತಿಹಾಸದ ವ್ಯಾಪ್ತಿಯು ಆರ್ಥಿಕ ವ್ಯವಸ್ಥೆಗೆ ಒಳಪಡ್ತದೆ, ಇತಿಹಾಸದ ವ್ಯಾಪ್ತಿಯು ಸಾಂಸ್ಕೃತಿಕ ಸಾಧನೆಗಳು, ಸಂವಿಧಾನಾತ್ಮಕ ಅಳವಡಿಕೆ ಕೂಡ ಒಳಗೊಳ್ಳುತ್ತದೆ ಎನ್ನುವಂಥದ್ದನ್ನು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಬರಿಬೇಕು. ಇತಿಹಾಸವು ಸಾಮಾನ್ಯ ಮನುಷ್ಯನ ಸಾಧನೆಗಳ ಬಗ್ಗೆಯೂ ಸಹ ಮಾಹಿತಿಯನ್ನು ಕೊಡ್ತದೆ. ಇತಿಹಾಸವು ಏನು ಮಾಡ್ತದೆ? ಮಾನವನ ಸಾಧನೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡುವಂಥದ್ದು ಕಾಣ್ಬೋದು. ಎಲ್ಲ ವರ್ಗದ ಜನರ ಅಧ್ಯಯನವೇ ಇತಿಹಾಸದ ವ್ಯಾಪ್ತಿಯಾಗಿರುವಂಥದ್ದು. ಇತಿಹಾಸದ ವ್ಯಾಪ್ತಿಯು ಒಂದು ವಾಸ್ತವಿಕತೆ, ಸತ್ಯ ಹಾಗೂ ಚಿಂತನೆಗಳ ಅಧ್ಯಯನವಾಗಿದೆ ಎಂದು ಹೇಳ್ಬೋದು. ಸತ್ಯ ಹಾಗೂ ಚಿಂತನೆಗಳ ಅಧ್ಯಯನ, ಇವಿಷ್ಟು ಇತಿಹಾಸದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಅಂದರೆ ಅದರ ಅಧ್ಯಯನದ ವ್ಯಾಪ್ತಿ ಎಲ್ಲಿ ತನಕ ಹರಡಿಕೊಂಡಿದೆ, ಯಾವ ವಿಚಾರಗಳನ್ನೆಲ್ಲ ಅದು ತಿಳಿಸ್ಕೊಡ್ತದೆ ಎನ್ನುವಂಥದ್ದನ್ನು ಇಲ್ಲಿ ನಾವು ಕಾಣ್ಬೋದು. ಇದು ಇತಿಹಾಸದ ಅಧ್ಯಯನದ ವ್ಯಾಪ್ತಿಯನ್ನು ತಿಳಿಸುವಂಥದ್ದನ್ನು ಕಾಣ್ಬೋದು. ಇದು 5 ಅಂಕಕ್ಕೆ ಹೆಚ್ಚಾಗಿ ಬಂದಿದೆ. ಇನ್ನು ಅದು 10 ಅಂಕಕ್ಕೆ ಕೇಳ್ತಾರೆ ಅಂತಂದರೆ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿಯನ್ನು ತಿಳಿಸಿ ಅಂತ ಜೊತೆಯಾಗಿ ಕೂಡ ಕೇಳ್ಬೋದು. ಆದ್ದರಿಂದ ನೀವು ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ಇತಿಹಾಸದ ವ್ಯಾಪ್ತಿಯು ವಾಸ್ತವಿಕ ವಿಷಯ, ಇತಿಹಾಸದ ವ್ಯಾಪ್ತಿಯು ವೈಜ್ಞಾನಿಕ ಅಲ್ಲದೆ ಕಾಲ್ಪನಿಕ ವಿಷಯ, ಇತಿಹಾಸದ ವ್ಯಾಪ್ತಿಯು ಕಲಾತ್ಮಕ ವಿಷಯಗಳ ಅಧ್ಯಯನ, ಇತಿಹಾಸದ ವ್ಯಾಪ್ತಿಯು ಘಟನೆಗಳನ್ನು ತಿಳಿಸುವ ವಿಷಯವಾಗಿರದೆ ವಿಮರ್ಶನಾತ್ಮಕ ವಿಷಯ, ಇತಿಹಾಸದ ವ್ಯಾಪ್ತಿಯು ವಿಶೇಷಣಾತ್ಮಕ ವಿಷಯ, ಇತಿಹಾಸದ ವ್ಯಾಪ್ತಿಯು ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಅಧ್ಯಯನ, ಇತಿಹಾಸದ ವ್ಯಾಪ್ತಿಯು ಮಾನವನ ಸಾಮಾಜಿಕ ಜೀವನ, ರಾಜಕೀಯ ಸಾಧನೆಗಳು, ಆರ್ಥಿಕ ವ್ಯವಸ್ಥೆಯನ್ನು ತಿಳಿಸಿಕೊಡ್ತದೆ, ಸಾಂಸ್ಕೃತಿಕ ಸಾಧನೆಗಳನ್ನು ತಿಳಿಸಿಕೊಡ್ತದೆ, ಸಂವಿಧಾನಾತ್ಮಕ ಅಳವಡಿಕೆಯನ್ನು ಒಳಗೊಂಡಿದೆ. ಎಲ್ಲ ವರ್ಗದ ಜನರ ಅಧ್ಯಯನವೇ ಇತಿಹಾಸದ ವ್ಯಾಪ್ತಿಯಾಗಿರುವಂಥದ್ದು. ಈ ರೀತಿಯಾಗಿ ಆ ಎಲ್ಲ ಪಾಯಿಂಟ್ಸ್ಗಳನ್ನು ಸೇರಿಸಿ ಇತಿಹಾಸದ ಅಧ್ಯಯನದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಇತಿಹಾಸದ ವ್ಯಾಪ್ತಿಯನ್ನು ತಿಳಿಸಿ ಅಂತ ಬಂದಾಗ 5 ಅಂಕಕ್ಕೆ ಬಂದಾಗ 1ರಿಂದ 1.5 ಪುಟದಷ್ಟಾದರೂ ಕೂಡ ನೀವು ಬರಿಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ಇನ್ನು ಮುಂದುವರಿದ ಭಾಗದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಇವತ್ತು ಇದನ್ನು ಆದಷ್ಟು ಬೇಗ ಇಷ್ಟನ್ನು ಓದಿ ಮುಗಿಸ್ಕೊಳ್ಳಿ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಕಲಿಯಿರಿ, ಇತಿಹಾಸದ ವ್ಯಾಪ್ತಿಯನ್ನು ಕೂಡ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಪ್ರತಿ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಇತಿಹಾಸದ ಪ್ರಾಮುಖ್ಯತೆ ಮತ್ತು ಇತಿಹಾಸದ ವ್ಯಾಪ್ತಿಯನ್ನು, ಆದ್ದರಿಂದ ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ. ಧನ್ಯವಾದಗಳು.